ಇನ್ನು ದೇಶದಲ್ಲಿ ಆರ್ಎಸ್ಎಸ್ ಶತಮಾನೋತ್ಸವ ಸಂಭ್ರಮದಲ್ಲಿದೆ. ತ್ಯಾಗದ ಬಗ್ಗೆ ಮೋದಿ ಕೆಂಡ ಕಾರಿದ್ದಾರೆ. ಆದರೆ ಆರ್ಎಸ್ಎಸ್ ನಡೆಯನ್ನ ಕಾಂಗ್ರೆಸ್ ಕೂಡ ತೀವ್ರವಾಗಿ ವಿರೋಧಿಸಿದೆ. ಎಂಎಲ್ಸಿ BK Hariprasad ಅಂತೂ ಇವರು ಬ್ರಿಟಿಷರ ಬೂಟ್ ಕಾಲು ನೆಕ್ತಾ ಇದ್ದವರು ಅಂತ ಹೇಳಿ ಒಂದು ವಿವಾದವನ್ನ ಹುಟ್ಟುಹಾಕಿದ್ದಾರೆ. ಬನ್ನಿ, ಏನೇನು ಮಾತಾಡಿದ್ದಾರೆ ನೋಡೋಣ.
ನಿಷೇಧಿತ ಸಂಘಟನೆಯನ್ನ ಆಚರಣೆ ಮಾಡೋದು ಪ್ರಧಾನಮಂತ್ರಿಗೆ ಶೋಭೆ ತರ್ತಕ್ಕಂಥದ್ದಲ್ಲ. ಯಾವ ಪ್ರಧಾನಮಂತ್ರಿಗಳು ಸಂವಿಧಾನದ ಅಡಿಯಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು, ಅದೇ ಸಂವಿಧಾನದ ವಿರೋಧ ಇರ್ತಕ್ಕಂಥವ್ರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರು. ಇಡೀ ಭಾರತ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಪ್ರಜೆಗಳು ಸಹ ತ್ರಿವರ್ಣ ಧ್ವಜಕ್ಕೆ ಗೌರವವನ್ನು ಕೊಡ್ತಾರೆ. ಆ ತ್ರಿವರ್ಣ ಧ್ವಜವನ್ನ ಐವತ್ತೆರಡು ವರ್ಷಗಳ ಕಾಲ ಆರ್ ಎಸ್ ಎಸ್ ಕಚೇರಿಯ ಮೇಲೆ ಅವರು ಆರಿಸಿರ್ಲಿಲ್ಲ. ಇಡೀ ಭಾರತೀಯರಿಗೆ ಅಪಮಾನ ಮಾಡ್ತಕ್ಕಂಥ ವಿಚಾರ, ದ್ವೇಷ, ಅಸೂಯೆ ಮತ್ತು ಧರ್ಮದ ರಾಜಕಾರಣವನ್ನ ಮಾಡಿ ದೇಶವನ್ನ ಭೇದ ಭಾವವನ್ನು ಸೃಷ್ಟಿ ಮಾಡ್ತಕ್ಕಂಥ ಸಂಘಟನೆಯನ್ನ ಪ್ರಧಾನಮಂತ್ರಿಗಳು ಆಚರಣೆ ಮಾಡಿರ್ತಕ್ಕಂಥದ್ದು ಈ ದೇಶದ ಒಂದು ಚರಿತ್ರೆ, ಸ್ವತಂತ್ರ ಭಾರತ ಚರಿತ್ರೆಯಲ್ಲಿ ಕರಾಳ ದಿನ ಅಂತ ಹೇಳಿ ನಾವೆಲ್ಲರೂ ಸಹ ಆಚರಣೆ ಮಾಡಬೇಕಾಗುತ್ತೆ.